ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಮೂರು ಕಂತುಗಳ ಹಣ ಬಿಡುಗಡೆಯಾಗಿದೆ. ಆದರೆ ನಾಲ್ಕನೇ ಕಂತಿನ ಹಣಕ್ಕಾಗಿ ರಾಜ್ಯದ ಎಲ್ಲ ಮಹಿಳೆಯರು ಕಾಯುತ್ತಿದ್ದಾರೆ. ನಾಲ್ಕನೇ ಕಂತಿನ ಹಣ ನಮ್ಮ ಖಾತೆಗೆ ಯಾವಾಗ ಬರುತ್ತೆ ಅನ್ನೋದನ್ನು ಹೇಗೆ ಚೆಕ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ದಯವಿಟ್ಟು ಈ ರೀತಿಯಾಗಿ ನೋಡಿ. ಕರ್ನಾಟಕ ಸರ್ಕಾರದ ಸೇವಾ ಸಿಂಧು ವೆಬ್ಸೈಟ್ ಮೂಲಕ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣವನ್ನು ಚೆಕ್ ಮಾಡಬಹುದು. gruhalakshmi application status ಮೇಲೆ ನಾನು ಕ್ಲಿಕ್ ಮಾಡಿಕೊಂಡಿದ್ದೇನೆ. ಈ ಒಂದು ಅಪ್ಲಿಕೇಶನನ್ನು ಕರ್ನಾಟಕ ಸರ್ಕಾರದ ಸೇವಾ ಸಿಂಧು ವೆಬ್ಸೈಟ್ ಒಂದು ಪೋರ್ಟಲ್ ಮೂಲಕ ನಾವು ಚೆಕ್ ಮಾಡಬಹುದು. ಇದು ಕರ್ನಾಟಕ ಸರ್ಕಾರದಿಂದ ಅಧಿಕೃತವಾಗಿರುವ ವೆಬ್ಸೈಟ್ ಆಗಿದೆ. ಈ ಒಂದು ಇಲ್ಲಿ ನೋಡಿ, ಎಂಟರ್ ರೇಷನ್ ಕಾರ್ಡ್ ನಂಬರ್ ಅಂತ ಇದೆ ನೋಡಿ. ಈ ಒಂದು ಕಾಲಮಲ್ಲಿ ನಾನು ರೇಷನ್ ಕಾರ್ಡ್ ನಂಬರನ್ನು ಈ ಮುಂದ್ಗಡೆ ಹಾಕ್ತೇನೆ. ಹಾಕಿದ ಮೇಲೆ ನಾವು ಈಗಾಗಲೇ ಮೂರು ಕಂತುಗಳ ಹಣವನ್ನು ಪಡೆದಿದ್ದೇವೆ. ಯಾವ್ಯಾವ ತಿಂಗಳದು ಪಡೆದುಕೊಂಡಿದ್ದೇವೆ ಅಂದರೆ August, September, October, November. November ತಿಂಗಳದು ಇನ್ನೂ ಕೂಡ ಬಂದಿಲ್ಲ, ಅದನ್ನು ನಾನು ಕ್ಲಿಕ್ ಮಾಡ್ಕೊಳ್ತಾ ಇದ್ದೇನೆ. ನವೆಂಬರ್ ತಿಂಗಳದನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಗೆಟ್ ಸ್ಟೇಟಸ್ ಮೇಲೆ ನಾನು ಕ್ಲಿಕ್ ಮಾಡ್ಕೊಂಡಿದ್ದೇನೆ. ನೋಡೋಣ ಬನ್ನಿ ನವೆಂಬರ್ ತಿಂಗಳದು ಯಾವಾಗ ಬರುತ್ತೆ ಅನ್ನೋದನ್ನು. ಇಲ್ಲಿ ನೋಡಿ, ಬಂತು ನೋಡಿ. ರೇಷನ್ ಕಾರ್ಡ್ ನಂಬರ್ ಇದೆ, ಅಪ್ಲಿಕೆಂಟ್ ನೇಮ್ ಇದೆ ಮತ್ತು ಅಪ್ಲಿಕೇಶನ್ ಸ್ಟೇಟಸ್ ಅಂತ ಇದೆ. ಇಲ್ಲಿ ಪೇಮೆಂಟ್ ಸ್ಟೇಟಸ್ ಅಂತ ಇದೆ ನೋಡಿ. ಅಂದರೆ push to D B T, ನೇರ ನಗದು ವರ್ಗಾವಣೆಗಾಗಿ ದಿನಾಂಕ ಅಂದರೆ ಇದೇ ಡಿಸೆಂಬರ್ ಹದಿನೇಳರಂದು ರಾತ್ರಿ ಏಳು ಗಂಟೆ ಐವತ್ತೊಂದು ನಿಮಿಷಕ್ಕೆ ನೇರ ನಗದು ವರ್ಗಾವಣೆಗಾಗಿ ಸಲ್ಲಿಕೆ ಮಾಡಿದ್ದಾರೆ. ಈ ಹಣವು ನಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಇರುವ ಬ್ಯಾಂಕ್ ಖಾತೆಗೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಖಾತೆಗೆ ಹಾಕ್ತಾ ಇದ್ದಾರೆ. ಅಂದರೆ ಇನ್ನೂ ಅಕೌಂಟಿಗೆ ಜಮಾ ಆಗಿಲ್ಲ, pushed to D B T ಆಗಿದೆ. ಅಂದರೆ ನೇರ ನಗದು ವರ್ಗಾವಣೆಗಾಗಿ ಒಂದು ಅಮೌಂಟನ್ನು ತಳ್ಳಲಾಗಿದೆ. ಅಂದರೆ ಸರ್ಕಾರದ ಖಜಾನೆಯಿಂದ ಹಣ ನಮ್ಮ ಖಾತೆಗೆ ಬರಲು ಈಗಾಗಲೇ ಖಜಾನೆಯಿಂದ ಅಮೌಂಟ್ ಡೆಡೆಕ್ಟ್ ಆಗಿದೆ, ನಮ್ಮ ಖಾತೆಗೆ ಬರುತ್ತೆ, ವೇಟ್ ಮಾಡಬೇಕು ಅಷ್ಟೇ. ಈ ರೀತಿಯಾಗಿ ನೀವು ಕೂಡ ಚೆಕ್ ಮಾಡಲು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಲ್ಲಿ ನೀವು ಚೆಕ್ ಮಾಡಿ.